ಎಲ್ಲರಿಗೂ ನಮಸ್ಕಾರ. ಇವಾಗ ಶುಂಠಿಲಿ ಅತಿ ಹೆಚ್ಚು ಕಾಣ್ತಾ ಇರುವಂತ ರೋಗ ಯಾವುದು? ಬ್ಲಾಸ್ಟ್ ರೋಗ ಅಲ್ವಾ? ಅದನ್ನ ನಾವು ಪೈರಿಕ್ಯುಲರಿಯಾ ಅಂತಾನೂ ಕೂಡ ಕರಿತೀವಿ. ಇದು ಮುಂಚೆ ಈ ಭತ್ತ, ಜೋಳ, ನಮ್ಗೆ ಕಳೆದ ವರ್ಷದಲ್ಲಿ ಈ ಬ್ಲಾಸ್ಟ್ ರೋಗ ಈ ಕಲ್ಲಂಗಡಿಲೂ ಕೂಡ ನಮ್ಗೆ ಸ್ವಲ್ಪ ಕಾಣಿಸ್ತಾ ಇತ್ತು ಅಲ್ಲಲ್ಲೇ ಅಲ್ಲಲ್ಲೇ. ಅದನ್ನ ನಾವೇನ್ ಮಾಡ್ತಾ ಇದ್ವು ಅಂದ್ರೆ, ಗಿಡನ ಕಿತ್ತಾಕ್ಬಿಡ್ಬೇಕು. ಗಿಡನ ಕಿತ್ತಿ ತುಂಬಾ ದೂರ ತಗೊಂಡೋಗಿ, ಆದಷ್ಟು ನಮ್ ಫ್ಲಾಟ್ಗಿಂತ ದೂರ ತಗೊಂಡೋಗಿ ಎಸೆಯುವಂತ ಕೆಲಸನ ನಾವು ಮಾಡ್ಬೇಕು. ಇದು ತುಂಬಾ ಈ ಮಳೆ, ಈ ವೆದರ್ಗೆ ಇದು ಬರುವಂತ ಕಾಯಿಲೆ ಅಂತ ಹೇಳ್ಬೋದು. ಈ ಸಮಸ್ಯೆ ತುಂಬಾನೇ ಡೇಂಜರ್ ಅಂತ ಏನಿಲ್ಲ. ಅದಕ್ಕೆ ನಾವು ಮುನ್ನೆಚ್ಚರಿಕೆ ಕ್ರಮನ ನಾವು ವಹಿಸೋದಾದ್ರೆ ಇದರಲ್ಲಿ ಎದುರುವಂತದ್ದು ಸಮಸ್ಯೆ ಏನು ಇಲ್ಲ ಸ್ನೇಹಿತರೆ. ಅದರಿಂದಾಗಿ ಈ ಪೈರಿಕ್ಯುಲರಿ ಅನ್ನೋದು, ಈ ಬ್ಲಾಸ್ಟ್ ರೋಗ ಅಂತ ನಾವೇನಂತೀವಿ, ಇದು ಈ ಒರೇಜಿಯಾ ಅಂತ ಅನ್ನೋದು ಒಂದು ಶಿಲೇಂಧ್ರ ಏನಿದೆ, ಶಿಲೇಂಧ್ರದಿಂದ ಬರುವಂತ ರೋಗ ಇದಾಗಿರುತ್ತೆ. ಇದು ಗಾಳಿ ಮತ್ತು ನೀರು, ಈ ಜಾಸ್ತಿ ಎಲ್ಲಿ ಮಳೆ ವಾತಾವರಣ ಇರುತ್ತೆ ನೋಡಿ, ಈ ಜಾಸ್ತಿ ಇದು ಈ ನಮ್ಮ ಕೊಡಗು, ಚಿಕ್ಕಮಗಳೂರು, ಕೊಡಗು ಈ ಸೈಡು ಜಾಸ್ತಿ ಕಾಣಿಸುವಂತದ್ದು ಕಾಯಿಲೆ ಆಗಿತ್ತು. ಇವಾಗ ನಮ್ ಕಡೆನೂ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಕಾಣಿಸ್ತಾ ಇದೆ. ಆದಷ್ಟು ನಾವು ಇದನ್ನ ನೀವೇನಾದ್ರೂ ಕಂಡ್ರೆ ಹೆದರುವಂತ ಅವಶ್ಯಕತೆ ಇಲ್ಲ. ಏನ್ ಮಾಡ್ತೀರಾ ಅಂದ್ರೆ, ಬುಡ ಸಮೇತ ಕಿತ್ತಿ ಆದಷ್ಟು ನಿಮ್ ಕೈಲಿ ಆದಷ್ಟು ದೂರನ ನೀವು ಎಸೆಯುವಂತ ಪ್ರಯತ್ನ ಮಾಡಿ ಸ್ನೇಹಿತರೆ. ಇದು ಮುಂಚೆ ಇದಕ್ಕೆ ಏನ್ ಮಾಡ್ಬೇಕು ನಾವು ಮುಂಚೆನೆ ಅಂತ ಅಂದ್ರೆ, ಬರ್ಲಿ ಬರ್ದೆ ಹೋಗ್ಲಿ, ಈ ಏನ್ ಮಾಡ್ಬೇಕು ಅಂದ್ರೆ ಈ ಬ್ರೋಡೋ ಮಿಶ್ರಣ ಅಂತ ಮಾಡ್ಕೋತಾ ಇದ್ದೋ ಮುಂಚೆ ನಾವು. ಸುಣ್ಣ ಮತ್ತೆ ಮೈದತ್ತ ಹಾಕೊಂಡು ನಾವು ರೆಡಿ ಮಾಡ್ಕೋತಾ ಇದ್ದೋ. ಅದನ್ನ ನಾವು ಸಿಂಪಡಿಸೋದಾದ್ರೆ ಆದಷ್ಟು ಕೂಡ ಕಡಿಮೆ ಖರ್ಚಿನಲ್ಲಾಗುತ್ತೆ, ಆದಷ್ಟು ರೋಗನ ತಡೆಗಟ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಇವಾಗ ಮಾರ್ಕೆಟಲ್ಲಿ ತುಂಬಾನೇ ಔಷಧಿಗಳು ಬಂದಿದಾವೆ. ಒಬ್ಬೊಬ್ರು ಒಂದೊಂದ್ ತರ ಔಷಧಿನ ಯೂಸ್ ಮಾಡ್ತಾ ಇದ್ದೀರಾ. ಆದ್ರೆ ಒಬ್ಬೊಬ್ರಿಗೆ ಸ್ಯಾಟಿಸ್ಫೈಡ್ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ. ಅದರಿಂದಾಗಿ ಈ ಬ್ರೋಡೋ ಮಿಶ್ರಣ ನೀವೇನು ತಯಾರು ಮಾಡ್ತೀರಾ ಅದನ್ನ ಸರಿಯಾದ ಪ್ರಮಾಣದಲ್ಲಿ ನೀವು ತಯಾರು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ತಯಾರು ಮಾಡ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ಆದಷ್ಟು 100ರಲ್ಲಿ ಒಂದು 70 ಭಾಗ ನಾವು ಈ ತೊಂದರೆ ಅಂದ್ರೆ ಈಗ ಪೈರಿಕ್ಯುಲರ್ ಏನಿದೆ ಆ ತೊಂದರೆಯಿಂದ ನಾವು 100ರಲ್ಲಿ ಒಂದು 70 ಭಾಗನಂತೂ ನಾವು ಪಾರಾಗ್ಬೋದು ಅಂತ ನಾವ್ ಹೇಳ್ತೀವಿ.
ಇನ್ನು ನಾವು ಔಷಧಿ ವಿಚಾರಕ್ಕೆ ಬರೋದಾದ್ರೆ ಪ್ರೊಪಿರೋಸಲ್ಲು ಅಥವಾ ಪ್ಲಸ್ಸು, ಡಿಫಿಕೋನ್ಸಲ್ಲು, ಜಿನೆಜೆಲ್ಲು, ಜಿನೇಬು, ಇದು ನೀವು ಮೂರನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಈ ಒಂದು ಡ್ರಮ್ಗೆ ಎಷ್ಟು ಬೇಕಾಗುತ್ತೆ ಅಂದರೆ ಈ ಪ್ರೊಪಿಕೋನಜೆಲ್ಲು 200 ml ಅಂದರೆ ಒಂದು ಬ್ಯಾರೆಲ್ಗೆ, ಜಿನೇಬ್ ಬಂದು 400 ಗ್ರಾಮ್ಸು ಒಂದು ಬ್ಯಾರೆಲ್ಗೆ, ಮತ್ತು ಡಿಫಿಕೋನಜೆಲ್ಲು ಅದು 200 ಇಲ್ಲ 150 ಈ ಥರ ನೀವು ಹಾಕೊಂಡು ಸ್ಪ್ರೇ ಮಾಡಬೇಕಾಗುತ್ತೆ. 15 ದಿವಸ 15 ದಿವಸ ಗ್ಯಾಪ್ ಇರಬೇಕು. ಮಿನಿಮಮ್ ಅಂದ್ರೂ ಒಂದು 12 ದಿವಸ ಆದರೂ ಗ್ಯಾಪ್ ಇರಬೇಕು. ಆದಷ್ಟು ಈ ಮಳೆ ಬರುವಂಥ ಟೈಮಲ್ಲಿ ಸ್ಪ್ರೇ ಮಾಡೋದು ಆದಷ್ಟು ಕಮ್ಮಿ ಮಾಡಿ. ಈ ಮಳೆ ಬಂದರೆ ನಾವು ಏನು ಸ್ಪ್ರೇ ಮಾಡಿರ್ತೀವಿ ಅದೆಲ್ಲ ತುಂಬಾನೇ ವೇಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಇವಾಗಂತೂ ಈ ಬೆಳಗ್ಗೆನೆ ಬಂದ್ಬಿಡುತ್ತೆ ಅಥವಾ ಸಂಜೆ ಹೊತ್ತಿಗೆ ಮಳೆ ಬಂದು ಸ್ಟಾರ್ಟ್ ಆಗ್ಬಿಡುತ್ತೆ. ಆದಷ್ಟೊಂದು ಸಮಸ್ಯೆ ಇದೆ ಸ್ನೇಹಿತರೆ. ಅದರಿಂದಾಗಿ ಇನ್ನು ನಾವು ಎರಡನೇದು ನೋಡೋದಾದ್ರೆ ಔಷಧಿ ಯಾವ್ದು ಮಾಡ್ಬೋದಪ್ಪ ಅಂದ್ರೆ ಟ್ರೈಕ್ಲೋಸೆಲ್ ಇಲ್ಲ ಮ್ಯಾಕ್ನೋಜೆಲ್ಲು, ಸಾರಿ ಟ್ರೈಕ್ಲೋಸೆಲ್ಲು ಅಥವಾ ಪ್ಲಸ್ಸು ಮ್ಯಾಕ್ನೋಜೆಲ್ಲು ಎರಡನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಬ್ಯಾರೆಲ್ಗೆ ಬಂದು ಟ್ರೈಕ್ನೋಜೆಲ್ನ 160 ಗ್ರಾಮು 160 ಗ್ರಾಮ್ಸು ಒಂದು ಬ್ಯಾರೆಲ್ಗೆ, ಮ್ಯಾಕ್ನೋಜೆಲ್ಲು 400 ಗ್ರಾಮ್ಸು ಒಂದು ಬ್ಯಾರೆಲ್ಗೆ. ಜೊತೆಗೆ ನೀವು ಜಿನೇಬ್ ಬೇಕಾದ್ರೂ ಹಾಕೋಬೋದು. ಜಿನೇಬು ಒಂದು 400 ಗ್ರಾಮು 300 ಗ್ರಾಮು ನೀವು ಅದು ಮಿಶ್ರಣ ಮಾಡ್ಕೊಂಡು ನಾವು ಹೊಡಿಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಅಷ್ಟೇ ಪ್ರತಿ 15 ದಿವಸಕ್ಕೆ ಒಂದ್ಸತಿ ಮಾಡಬೇಕು. ಗ್ಯಾಪ್ ಇರಬೇಕು, 10 to 15 days gap ಇರಬೇಕು. ನಾವು ಈಗ ಒಂದು ಏನು ಔಷಧಿ ನಾವು ಹೊಡಿತೀವಿ, ನೆಕ್ಸ್ಟ್ ಔಷಧಿಗೆ ಒಂದು 15 ದಿವಸ ಗ್ಯಾಪ್ ಇರಬೇಕು. ಇನ್ನ ಇವತ್ತಿನ ಶುಂಠಿ, ಹಂಗೇನೆ ಶುಂಠಿ ಪ್ರೈಸ್ ನೋಡ್ಕೊಂಬರೋಣ. ಇವತ್ತೇನಿದೆ ನಮ್ಮ ಬೆಂಗಳೂರು, ಹಾಸನ, ಶಿವಮೊಗ್ಗ ವಿವಿಧ ಭಾಗಗಳಲ್ಲಿ ಶುಂಠಿ ಪ್ರೈಸ್ ಏನಿದೆ ಬೆಂಗಳೂರಲ್ಲಿ ಸ್ನೇಹಿತರೆ, ಇವತ್ತಿನ ಶುಂಠಿ ಬೆಲೆ 2500ರಿಂದ 2600. ತುಂಬಾ ಚೆನ್ನಾಗಿರೋ ಶುಂಠಿ ಇದ್ರೆ 2700 ರೂಪಾಯಿ ತನಕನು ನಮ್ಮ ಬೆಂಗಳೂರಲ್ಲಿ ತಗೋತಾ ಇದ್ದಾರೆ. ಇನ್ನು ನಮ್ಮ ಹಾಸನ ಭಾಗದಲ್ಲಿ ನೋಡೋದಾದ್ರೆ ಅವರೇ ಕಿತ್ಕೊಳ್ಳುವಂತ ರೈಟ್ ಬಂದು 2000 ರೂಪಾಯಿ ಕಿತ್ಕೋತಾ ಇದ್ದಾರೆ. ನಾವೇ ಕಿತ್ಕೊಂಡು ಹೋದ್ರೆ ಒಂದು 300 ರೂಪಾಯಿ ಜಾಸ್ತಿ ಇರುತ್ತೆ. ವಾಷಿಂಗ್ ಇದು ಡ್ರೈ ಶುಂಠಿ ಪ್ರೈಸ್ ಎಲ್ಲ ನಮ್ಮ ಹಾಸನ ಚನ್ನಪಟ್ಟಣ ಭಾಗದಲ್ಲಿ ವಾಷಿಂಗ್ ಪ್ರೈಸು ಒಂದು 2, 2,300, 2.5 ಒಳಗಡೆ ಇರುತ್ತೆ. ಒಂದೊಂದು ಮಂಡಿಲಿ ಒಂದೊಂದ್ ಥರ ಪ್ರೈಸ್ ಇದೆ. ನಮ್ಮ ಈ ಚನ್ನಪಟ್ಟಣ ಇದರಲ್ಲಿ ಅರ್ಗೂರ್ ಗೇಟಲ್ಲಿ ಎಷ್ಟು 3 ಮಂಡಿ 3 ವಾಷಿಂಗ್ ಇದಾವೆ. 3 ವಾಷಿಂಗಲ್ಲೂ ಒಬ್ಬೊಬ್ಬರ ತಲೆ 100-200 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಸೊ ಅದರಿಂದಾಗಿ ನಾವು ಇನ್ನ ಹೊಸ ಶುಂಠಿ ನೋಡೋದಾದ್ರೆ ಅವರೇ ಕಿತ್ಕೊಳ್ಳೋದು ನಮ್ಮ ಚನ್ನಪಟ್ಟಣ ಭಾಗದಲ್ಲಿ 500ರಿಂದ 600 ರೂಪಾಯಿ ಅವರೇ ಕಿತ್ಕೋತಾ ಇದ್ದಾರೆ ಸ್ನೇಹಿತರೆ. ಇನ್ನು ನಾವೇ ಕಿತ್ಕೊಂಡು ತಗೊಂಡೋಗಿ ಕೊಡೋದಾದ್ರೆ 900ರಿಂದ 1000 ರೂಪಾಯಿ ಇದೆ ಹೊಸ ಶುಂಠಿ ಪ್ರೈಸ್ ಇದು ನಮ್ಮ ಚನ್ನಪಟ್ಟಣ ಹಾಸನ್ ಭಾಗದಲ್ಲಿ ಇವತ್ತಿನ ಶುಂಠಿ ಬೆಲೆ ಇದು. ಇನ್ನು ನಮ್ಮ ಶಿವಮೊಗ್ಗ ಭಾಗದಲ್ಲಿ ನೋಡೋದಾದ್ರೆ ಹಳೆ ಶುಂಠಿ ನೋಡೋದಾದ್ರೆ ಅಂದ್ರೆ ಡ್ರೈ ಶುಂಠಿನ ಅಲ್ಲೂ ಕೂಡ ಅಷ್ಟೇನೆ 2, 2 700, 2 800, 3000 ತನಕ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ 3000 ಯಾರು ತಗೋತಾ ಇಲ್ಲ ನಮ್ಮ ಶಿವಮೊಗ್ಗ ಭಾಗದಲ್ಲಿ. ತುಂಬಾ.